ಲಕ್ಷಾಂತರ ರೂಪಾಯಿ ದನ ಕಟ್ಟಿದ್ರೆ ಕೊಡಲ್ಲ.
ಕೊಡಲ್ಲ. ಏ ದನ ಕಟ್ಟಿರೋ ಮನೆಗೆ ಎಂತಕ್ ಬರ, ಸಗಣಿ ಎತ್ತಾಕ್ಬೇಕು ನಮ್ಗೆ ಬೇಡ ಅಂತಾರೆ.
ಹ್ಞೂ
ಅವ್ನು ಸಾಲ ಮಾಡಿ ಕಾರ್ ತಂದಿರ್ತಾರೆ.
ಹಂಗಲ್ಲ.
ಅದೇ ರೈತನ ಮಗ ಕ್ಯಾಶೇ ಕೊಡ್ತಾನೆ ನೋಡ ಹಂಗೆ.
ಹಾಯ್, ನನ್ನ ಎಲ್ಲ ಹಳ್ಳಿಕಾರ್ ಪ್ರೇಮಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ ಮಂಡಳಿ ದೊಡ್ಡಿರುವಂಥ ಗಂಗಣ್ಣ ಅವರ ಬಿತ್ತನೆವರಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗೆ ನನ್ನ ಹಳ್ಳಿಕಾರ್ ಶಬ್ದ ಫಾರ್ಟಿ ಸಿಕ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಮುಂದೆ ಇದೇ ಥರ ಹಳ್ಳಿಕಾರ್ ಬಗ್ಗೆ ಮಾಹಿತಿಗಳಾಗಿರ್ಬೋದು, ಹಸುಗಳ ಬಗ್ಗೆ ಆಗಿರ್ಬೋದು, ಬಿತ್ತನೆವರಿ ಬಗ್ಗೆ ಆಗಿರ್ಬೋದು, ಎಲ್ಲ ಥರ ವೀಡಿಯೋಗಳನ್ನ ಬಿಡೋಕ್ಕೆ ಇಷ್ಟಪಡ್ತೀನಿ.
ಇದು ಐದು ವರ್ಷ ನಮ್ಮ ಮನೇಲಿ ಹುಟ್ಟಿದ್ದೆ.
ಹಾಂ
ಇದು ಜಾತಿ ಕುಲ ನೋಡಿ ಮಡಿಕೊಂಡಿದ್ದೀನಿ. ಒಳ್ಳೊಳ್ಳೆ ಕರ ಬಿದ್ದಾವೆ.
ಹಾಂ
ಈ ಕರಿ ಹುಟ್ಟಿರೋವೆಲ್ಲ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಮಾರ್ಕೊಂಡವ್ರು ಆಗ್ಲೇ ಆರು ತಿಂಗಳಿಗೆ ಒಳ್ಳೆ ಕರ ಬಿದ್ದಾವೆ.
ಹ್ಞೂ ಹ್ಞೂ
ಅದಕ್ಕೆ ಕೊಡದೆ ಅಚ್ಚುಕಟ್ಟಾಗಿ ಮಡಿಕೊಂಡಿದ್ದೀನಿ. ಒಂದು ಸಾಕಾಗತ್ತೆ.
ಹ್ಞೂ ಇವಾಗ ಬಿಡ್ತಾರಣ್ಣ ಕ್ರಾಸಿಂಗ್ ಇದು?
ಈಗಲೂ ಬಿಡ್ತೀನಿ ಬಿಡ್ತೀನಿ ಈಗಲೂ ಕಾಸಿಂಗ್ ಮಾಡ್ತೀನಿ.
ಹ್ಞೂ ಹ್ಞೂ
ಕೆಲವರು ಅದನ್ನೇ ಬಿಡ್ಸ್ಕೋತಾರೆ, ಕೆಲವರು ಅವ್ರ ಇಷ್ಟ ಬಂದು ಯಾವ್ದು ಬೇಕೋ ಅದು ಬಿಡ್ತೀನಿ ಅಷ್ಟೇ.
ಇದಕ್ಕೆ ನಾನು ಹೆಸರು ಇಕ್ಕಿದ್ದೀರಣ್ಣ?
ಏನು ಇಕ್ಲಿಲ್ಲ ನಾನು.
ಹಾಂ, ಮನೆ ಹುಟ್ಟಿರ್ತಾರ ಅಂತ ಇಟ್ಕೊಂಡಿದ್ದೀರ.
ಮನೇಲಿ ಹುಟ್ಟಿದೆ ಮಾಡಿಕೊಂಡಿದ್ದೀನಿ. ಓರಿ ಒಳ್ಳೊಳ್ಳೆ ಕರ ಬಿದ್ದಾವೆ.
ಹಾಂ
ಹೆಣ್ಣು ಕರ್ಸ್ಕೊಳ್ಳೆಲ್ಲ ಮೂವತ್ತು ಸಾವಿರ ನಲ್ವತ್ತು ಸಾವಿರಕ್ಕೆ ಮಾರ್ಕೊಂಡು ಹೋದೆ. ಹೆಣ್ಣು ಕರ್ಸ್ಕೊಳ್ಳ ಆರು ತಿಂಗಳು ಮೂರು ತಿಂಗಳಿಗೆಲ್ಲ ಹ್ಞೂ ಮಾಡಿಕೊಂಡಿದ್ದೀನಿ ನಾನು.
ಹ್ಞೂ ಹಾಂ, ಫುಲ್ಲು ರ್ಯಾಶ್ ಆಗಿದೆ.
ಹಾಂ, ಏನಿಲ್ಲ, ಏನು ತಾಪತ್ರೆ ಮಾಡಲ್ಲ ಅದ್ರೊಳಗೆಲ್ಲ ಏನಿಲ್ಲ.
ಹಾಂ, ಇದ್ರ ಅಲ್ಲೇ ಅಲ್ಲೇನಾಗಿದೆ?
ಅಲ್ಲಿ ಇವಾಗ ಕಡೆ ಬಿದ್ದು ಆರಲ್ಲಿ ಈ ಕಡೆ ಬಂತು.
ಹಾಂ
ಹ್ಞೂ ಇವಾಗ ಕಡೆ ಬಂದದೆ, ಇವಾಗ ಕಡೆ ಬಂದದೆ.
ಹ್ಞೂ
ಕೇಳಿದ್ರೆ ಇನ್ನ ಇನ್ನೂ ಎರಡು ಮೂರು ವರ್ಷ ಕೊಡಲ್ಲ ಅಂದೆ ನಾನು.
ಹಾಂ, ಅಂದರೆ ನಿಮ್ಮ ಮನೇಲಿ ಹಳೆ ಊರಿ ಅಂದರೆ ಇದೊಂದೇ ಅಣ್ಣ?
ಇದೊಂದೇ ಓರೆ ನಮ್ಮ ಮನೇಲಿ ಹುಟ್ಟಿದ್ದು.
ಹಾಂ, ಇದನ್ನೇನ ಕೇಳಿದಾರಣ್ಣ ಯಾರಾದರೂ?
ಕೇಳಿದ ಕರೀನೆಲ್ಲ ಕೇಳಿದೆ ಎರಡು ಲಕ್ಷ ಗಂಟ, ಏನ ಕೊಡಲ್ಲ ಹೋಗಪ್ಪ ಅಂತ ಮಾಡಿಕೊಂಡಿದ್ದೆ, ಹಸಿಗೆ ಬಿಡ್ಬೇಕು ಅಂತ.
ಹಾಂ ಹ್ಞೂ
ಅವಾಗ ಎರಡು ಓರಿ ತಾವು ಕೊಟ್ಬಿಟ್ಟು ಇದನ್ನೇ ಹಸಿಗೆ ಬಿಟ್ಕೊಂಡೆ.
ಹಾಂ
ಆಮೇಲೆ ಇದು ಬಂದ್ಮೇಲೆ ಅವು ತಗೊಂಬಂದೆ ಅವೆಲ್ಲ ನಾನು
ಹಾಂ,
ತಂದು ಮಾಡಿಕೊಂಡಿದ್ದೆ.
ಮತ್ತು ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಣ್ಣ?
ಇದು ಒಳ್ಳೆ ಜಾತಿ ಓರಿನೇ, ಒಳ್ಳೆ ಕರ ಹುಟ್ಟವ ನನಗೆ, ಒಳ್ಳೊಳ್ಳೆ ಕರ.
ಹಾಂ, ಅಂದರೆ ಮನೆಗೆ
ಓರ್ಗಾರನೇ ಅಲ್ಲಿ ಓರ್ಗಾರನೇ ಅಲ್ಲಿ ಚೆನ್ನಾಗಿ ಸಾಕೊಂಡು ಒಂದೊಂದು ಲಕ್ಷ ಗಂಟ ಮಾರ್ಕೊಂಡು ಬಿಟ್ಟವ್ ನನಗೆ.
ಮನೆಗೆ ಆಗಲಿ ನಿಮಗೆ ಆಗಲಿ ಒಳ್ಳೆ ಹೆಸರು ತಂದು ಕೊಡೈತೆ, ಒಳ್ಳೆ ಹೆಸರು ತಂದು ಕೊಡೈತೆ.
ಏನು ಯೋಚನೆ ಇಲ್ಲ ಮಾಡಲ್ಲ. ಆ ಎತ್ ಯಾವುದೇನು ತಾಪತ್ರ ಇಲ್ಲ ನಮಗೆ.
ಹಾಂ
ಒಳ್ಳೆ ಕರ ಹುಟ್ಟವೆ. ಈಗ ಈಗಲೂ ಕೇಳಿದ್ರು ಕೊಡಲ್ಲ ಅಂದೆ ನಾನು.
ಹ್ಞೂ ಎಷ್ಟಾಗೈತೆ ಅಣ್ಣ ಏಜ್ ಇದಕ್ಕೆ?
ಈಗ ಐದು ವರ್ಷ ಆಗದ ಅಷ್ಟೇ, ಐದು ವರ್ಷ ಕರೆಕ್ಟ್.
ಐದು ವರ್ಷ.
ಈ ಫೆಬ್ರವರಿ ಬಂದರೆ ಐದು ವರ್ಷ.
ಹ್ಞೂ ಅಂದರೆ ನಿಮ್ಮ ಹಸುಗೆ ಹುಟ್ಟಿರೋದಾ?
ನಮ್ಮ ನಮ್ಮ ಇದ್ರ ತಾಯಿ ಕೊಟ್ಬಿಟ್ಟೆ ಮನೆ.
ಹಾಂ, ಇದು ಎಲ್ಲಿಗೆ?
ಇದ್ರ ತಾಯಿ ಅದು ಸೂಲಿ ಇದ್ದಿತ್ತು ನನ್ನ ಹತ್ರ, ಎಲ್ಲ ಓರ್ಗರನ ಇಸ್ಕೊಂಡು ಗೊದಪಾಳಿ ತಂದಿದ್ದೆ.
ಹಾಂ ಹ್ಞೂ
ಅದು ಏನೋ ಕಂದು ಹಾಕ್ಬಿಟ್ಟು ಫಲ ಇದೆ ಅದು ಕೊಟ್ಬಿಟ್ಟೆ ಮನೆ.
ಹಾಂ, ಇದ್ರ ತಂದೆ ಯಾವುದು ಅಂತ ತಿಳ್ಕೊಂಬೋದ?
ತಂದೆ ಇತ್ತು ನಮ್ಮ ಮನೇಲೇನೆ, ಅದು ಐದಾರು ವರ್ಷ ಮಾಡಿಕೊಂಡಿದ್ದೆ, ಅದು ಕೊಟ್ಬಿಟ್ಟೆ ನಾನು.
ಹಾಂ ಹಾಂ
ಮೋಟ್ಕನಾಳಿ ಇತ್ತ ಕೊಟ್ಟಿದ್ದೀನಿ,
ಹಾಂ, ಅದ್ರ ಹೆಸರು ನಾನು ಇಕ್ಕಿದ್ರಣ್ಣ?
ಏನು ಇಕ್ಕಿರ್ಲಿಲ್ಲ.
ಹಾಂ
ಅದೇ ಆ ಊರಿಗೆ ಹುಟ್ಟಿದ್ದೆ ಇದು.
ಹ್ಞೂ
ಕಾಡ ಎಷ್ಟನಾಲಿ ಇರೋ ಗಂಟೆ ಬಾಬ್ ಮಾಡೇ ಮಾಡ್ತೀನಿ.
ಹ್ಞೂ
ಅವಸ ಬರಲಿ ಬರದೇ ಬರಲಿ ನಮ್ಮ ಮನೆ ಹತ್ರ ಸೋಕಂಡು ನಿಂತಿರು ಸರಿ ಮಾಡೇ ಬಿಡೋದು
ಹ್ಞೂ ಅದೇ ಅಣ್ಣ, ಹಳ್ಳಿಕಾರ್ ಹಳ್ಳಿಕಾರ್ ಸಾಕೋರ್ಗೆ ಗತ್ತು ಅಂದರೆ
ಸಾಕು ಅಷ್ಟೇ ಗತ್ತು. ಅವರೊಂದು ಓರಿ ಕೊನೆಗೆ ಎಂಟು ಲಕ್ಷ ಹತ್ತು ಲಕ್ಷ ಆಗೋಲಿ ಅಂತ ಕಾಲಕ್ಕೆ ಅವತ್ತು ತಂದು ಸಹ ಕಟ್ಟಿಸ್ತೀನಿ.
ಅಣ್ಣ. ಹ್ಞೂ
ಈಗಲೇ ಆಗೋಗ ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಗಂಟ ಏನು ಮಾಡೋಕ್ಕಲ್ಲ.
ಹಾಂ,
ಇನ್ನು ಎರಡು ವರ್ಷ ಹೋದ್ರೆ ಸಿಗೋದೇ ಕಾರಣೆ ಬಸವಣ್ಣ. ಯಾಕೇಳೋ ಎಣ್ಣೆ ಸಹ ಕಮ್ಮಿ ಅದೋ, ಉಡೋದು ಕಮ್ಮಿ ಅದೋ, ಒಳ್ಳೆ ಕರ ಉಡೋದಿಲ್ಲ ಅಂತ ಕಾಲ.
ಇವಾಗ ಟ್ಯಾಕ್ಟ್ರುಗಳೆಲ್ಲ ಬಂದ್ಬಿಟ್ಟಣ ಎತ್ಕೊಳ್ಳಲ್ಲಿ.
ಹಾ ಎಲ್ಲ ಮಾಡ್ಕೊಬಿಟ್ಟವ್ರೆ, ಯಾರು ಉಳುವಂಥವ್ರು ಯಾರು ಇಲ್ಲ, ಆ ಥರ ಆಗ್ಬಿಟ್ಟದೆ ಇವಾಗ.
ಹಾಂ
ಅದರಿಂದ ಬಸಪ್ಪನ ಬೆಲೆ ಗಗನ ಆಗೋಯ್ತು.
ಹ್ಞೂ
ನಾವು ಅವಾಗ ಇವೆಲ್ಲ ಐದು ಸಾವಿರ ಹತ್ತು ಸಾವಿರಕ್ಕೆಲ್ಲ ಮಾರ್ಕೊಬಿಡ್ತಿದ್ದೋ.
ಹ್ಞೂ
ಇವತ್ತು ಇದೇ ಓರಿ ಒಂದು ಲಕ್ಷ ಮುದೋರಿ ಆಗಿದ್ರು ಒಂದು ಲಕ್ಷ ಕೊಡುವಂತ ಜನ ಅವ್ರು ಇವಾಗ. ಈಗ ಅಂತ ತಗೋಬೇಕು ಅಂದ್ರೆ ಈಗ ನನಗೆ ನೋಡಿ ಎರಡು ಅರವತ್ತೈದು ಕೊಡ್ತದ್ದೆ, ಈಗ ಮೂರು ಲಕ್ಷಕ್ಕೆ ಕೇಳಿ ಇನ್ನೂ ಕೊಟ್ಟಿಲ್ಲ ನಾನು.
ಹ್ಞೂ ಹ್ಞೂ
ಇನ್ನು ಬರೋ ವರ್ಷಕ್ಕೂ ಅಲ್ಲಾಗಲ್ಲ. ಅವತ್ತು ಐದು ಲಕ್ಷ ಅಂದ್ರೆ ಬೆಲೆ ಅದಕ್ಕೆ ಐದು ಲಕ್ಷಕ್ಕೆ ಮಾರೇ ಮಾರ್ತೀನಿ. ಇನ್ನು ಇದ್ರ ಕಡ
ಯಾರು ಕೇಳಿದ್ರಣ್ಣ ಅದು?
ಕೇಳಿದ್ರೆ ಅಲ್ಲೇ ಮೂರು ಲಕ್ಷ ಗಂಟ ಕೇಳಿದ್ರು ಕೊಡಲ್ಲ ಅಂದೆ.
ಹ್ಞೂ ಇನ್ನು ಅದನ್ನ ಅದರಲ್ಲಿ ಕ್ರಾಸಿಂಗ್ ಮಾಡೋ ಕೊಡಲ್ಲ.
ಕ್ರಾಸಿಂಗ್ ಮಾಡೋ ಗಂಟನೂ ಕೊಡಲ್ಲ. ಅದು ಹೆಸರು ಬರ್ತದೆ ನನಗೆ, ಆ ಓರಿ ಬಂದಂಗೆ ಹೆಸರು ಬಂದಂಗೆ ಅದು ಬರ್ತದೆ.
ಹಾಂ, ಅದಕ್ಕೇನೋ ಹೆಸರು, ಅದಕ್ಕೇನು ಹೆಸರಿಕ್ಕಿದ್ರಣ್ಣ?
ಅದಿನ್ನ ಏನು ಇಕ್ಕಿಲ್ಲ ನಾನು.
ಹ್ಞೂ
ಈಗ ಹನ್ನೊಂದು ತಿಂಗಳು ನಾನು ಹನ್ನೊಂದು ಈಗ ಒಂದು ಹನ್ನೆರಡು ತಿಂಗಳು ವರ್ಷ ಕರೆಕ್ಟಾಗಿ ಈಗ ಇನ್ನೂ ಒಂದು ವರ್ಷ ಆರು ಅಲ್ಲಿ ಕೆಡಗಲ್ಲ, ಇನ್ನೂ ಅಷ್ಟು ಓರಿ ಬೆಳೀತದೆ ನೋಡೋಣ ಬೆಳೀಲಿ.
ಹ್ಞೂ ಹೊಸ ಕರ ತಂದಿರಲ್ಲ, ಅದ್ರ ಬಗ್ಗೆ ಹೇಳ್ಕೊಂಡು.
ತಂದಿದ್ದೀನಿ. ಎರಡು ತಿಂಗಳಾಯ್ತು ಕರ ತಗೊಂಬಂದಿ ಅಣ್ಣ ನನಗೆ.
ಅಣ್ಣ ಎಲ್ಲಿ ತಂದಿರಣ್ಣ ಇದು?
ಇದು ಇಲ್ಲೇ ಬೆಡ್ತವೇರಳ್ಳಿ ಒಳಗೆ ಹುಟ್ಟಿತ್ತು, ಹಳೇಳಿಯಿಂದ ಸ್ವಾದೇನಹಳ್ಳಿಗೆ ಹೋಗಿತ್ತು ರುದ್ರಾನಂತಕ್ಕೆ.
ಹಾಂ ಅಣ್ಣ. ಹ್ಞೂ
ನಾನು ಹೋಗಿ ಅಲ್ಲಿ ತಗೊಂಬಂದೆ.
ಹ್ಞೂ
ಏಯ್ ತೋ ಈಗ ಹನ್ನೆರಡು ತಿಂಗಳು ಕರೆಕ್ಟಾಗಿ ಒಂದು ವರ್ಷ ಎರಡು ಲಕ್ಷದ ಅರವತ್ತೈದು ಸಾವಿರ ಆಯ್ತು ನನಗೆ.
ಅಣ್ಣ. ಹ್ಞೂ
ತಂದು ಸಾಕಿದ್ದಿ, ಸಾಕ್ಬಿಟ್ಟು ಪುನಃ ಹೊಸಿಗೆ ಬಿಡುವ ಒಳ್ಳೆ ಎಳ್ಕಾರ್ ಜಾತಿ, ಕೊಳ್ಳು ಮೂತಿ ಮಕ ಸೊಂಟ ಹಂಗೆ ಜೋರಾಗಿ ಹುಟ್ಟದೆ ತಂದಿದ್ದೀನಪ್ಪ.
ಹಾಂ ಅಣ್ಣ. ಅಣ್ಣ ಇದು ನಿಮ್ಗೆ ಏನು ಬೆಲೆ ಆಗಿದೆ ಅಣ್ಣ ತಂದಾಗ?
ನನಗೆ ಎರಡು ಅರವತ್ತೈದು, ಎರಡು ಲಕ್ಷದ ಅರವತ್ತೈದು ಸಾವಿರ ಕೊಟ್ಟಿದ್ದೀನಿ.
ಎರಡು ಅರವತ್ತೈದು ಅಣ್ಣ. ಇನ್ನೂ ಏನು ಅಲ್ಲಿಗೇನು ಬಂದಿಲ್ಲ ಅಣ್ಣ?
ಈಗ ಮೂರು ಕೇಳಿದ್ರು ಕೊಡಲ್ಲ ಅಂದೆ.
ಅಣ್ಣ ಇದು ಅಲ್ಲಿಗೇನೋ ಬಂದೈತಣ್ಣ ಇನ್ನು?
ಅಲ್ಲಿಗೆ ಇನ್ನೂ ಒಂದು ವರ್ಷ ಆದ್ರೂ ಬರಲ್ಲ.
ಹಾಂ
ಈಗ ಹನ್ನೆರಡು ತಿಂಗಳಂತೆ, ಒಂದು ವರ್ಷದ ಕರ ಇದು, ಒಂದು ಒಂದು ವರ್ಷದ ಕರ, ಒಂದು ಒಂದು ವರ್ಷದ ಕರ ನೋಡಿ ಹಿಂಗೆ ಕೊಳ್ಳು.
ಹಾಂ, ಒಂದು ವರ್ಷಕ್ಕೆ ಕರ ಅಣ್ಣ.
ಏ ಇಲ್ಲ ಹಾ ಹಿಂಗೆ ಮೂತಿ ಉದ್ದಾಗಿರ್ಬೇಕು ನೋಡಿ, ಎರಡೇ ನಾಮ, ಸಣ್ಣ ಕೊಂಬು, ಅನ್ನ ಬೀಸು ಜೋರಾಗಿ ಉಟ್ಕೊಡೋದೆ.
ಅಣ್ಣ. ಹ್ಞೂ ಹ್ಞೂ
ಅದರಿಂದ ದುಡ್ಡು ಮೇಲೆ ಆಸೆ ಮಾಡದೆ ತಂದೆ ಮಡಿಕೊಂಡಿದ್ದೀನಿ.
ಹ್ಞೂ ಅದೇನೋ ಇದೇನು ರಾಶಿ ಇಲ್ಲ ಅಣ್ಣ?
ಏನಿಲ್ಲ ನೋಡಿ, ಹಿಂಗೆ ಇಡ್ಬೇಕು, ಹಿಂಗೆ ಒಂಚೂರು ಜಗತ್ತೆ ಇಲ್ಲ.
ಹಾಂ ಹ್ಞೂ
ಈಗಲೇ ಒಳ್ಳೆ ಗಿಂಡಿ ತಗೊಂಡದೆ ಇಲ್ಲ ಪನ್ನ ಇನ್ನ ಇಲ್ಲ ಉದುರ್ಲಿಲ್ಲ, ಪನ್ನ ಇಲ್ಲ.
ಹ್ಞೂ ಇನ್ನೂ ಉಟ್ರಮ್ಮ ಉದುರಲಿಲ್ಲ ಅಣ್ಣ ಅಲ್ವಾ?
ಅಲ್ಲಿ ಚೆನ್ನಾಗಿತ್ತು. ಇಲ್ಲಿ ನನ್ನ ತಿಂಡಿ ಮೇಲೆ ಸ್ವಲ್ಪ ಹಸ್ರು ಬತ್ತು. ಈಗ ಅದು ಹಸ್ರು ಮೇವು ಹಾಕಿದ್ನಲ್ಲ, ಒಂದು ಸ್ವಲ್ಪ ಹಸ್ರು ಬತ್ತ.
ಹಾಂ ಅಣ್ಣ ನೀವೇನು ಒಣ ಒಣಮೇವು ಏನು ಹಾಕಲ್ವಾ?
ಒಣ ಕಡ್ಡಿ ಏನು ಹಾಕಲ್ಲ, ಸತ ಹಸ್ರು ಮೇವು ಇರ್ತದೆ, ತಿಂತಾ ಇರ್ತವೆ, ತಿಂಡಿ ತಿಂತವೆ.
ಹ್ಞೂ ಹ್ಞೂ ಅಣ್ಣ ಇವಾಗ ಬಿತ್ತನೆಯವ್ರಿಗೆ ಆಗಿರ್ಬೋದು, ಸಿ ಹಸ್ಗಳಿಗೆ ಆಗಿರ್ಬೋದು, ಇಲ್ಲ ನಮ್ಮ ಸೋಕಿಯವರಿಗೆ ಆಗಿರ್ಬೋದು, ಯಾವ ಮೇವು ಹಾಕಿದ್ರೆ ಬೆಸ್ಟ್ ಅಣ್ಣ?
ಅಲ್ಲ ಇವತ್ತಿನ ಕಾಲ ಮಾಮೂಲಿ ಎಲ್ಲ ಒಣಕಡ್ಡಿನೇ ಜಾಸ್ತಿ. ಇವಾಗೆಲ್ಲ ಪಾರಮೂಲ್ ಬಂದ್ಬಿಟ್ಟಿದೆ. ನಾವೇನೋ ಬೇಬಿ ಕಾನ್ ಕಡ್ಡಿ ಹಾಕೋತೀವಿ, ಜೋಳ ಕಡ್ಡಿ ಸತ ಜೋಳ ಕಡ್ಡಿ ತಿಂತೇವೆ.
ಹಾಂ ಹಾಂ
ಚನೆ ಮಾಡ್ಕೊಳ್ಳೋದು, ಕಡ್ಡಿ ಚೆನ್ನಾಗಿರ್ತದೆ, ಟೇಸ್ಟಾಗಿ ಒಳ್ಳೆ ತಾಕತ್ತಿರ್ತದೆ ಕಡ್ಡಿಲಿ. ಇರಪ್ಪ ಹಾಂ ಇರ್ತದೆ.
ಹ್ಞೂ
ಆದ್ದರಿಂದ ನಾನು ಬೇಬಿ ಕಾನ್ ಕಡ್ಡಿನೇ ಜಾಸ್ತಿ ಜೋಳ ಕಡ್ಡಿ ತಿಂತೇವೆ.
ಹಾಂ
ಅಪರೂಪ ಎಲ್ಲ ಒಣ ಕಡ್ಡಿ ಹಾಕ್ಬೇಕಾದ್ರೆ. ಹಾಂ
ಇದು ಜೋಳ ಕಡ್ಡಿ ಈಟು ಅಂತಾರಲ್ಲ, ಇದಕ್ಕೇನಾಗಲ್ಲ ಅಣ್ಣ?
ಏನ ಏನು ಇಟ್ಟಿಲ್ಲ, ಅದೆಲ್ಲ ಏನು ಇಟ್ಟಿಲ್ಲ. ಒಳ್ಳೆ ದನ, ಒಳ್ಳೆ ಚೆನ್ನಾಗಿ ಶೈನಿಂಗ್ ಬರ್ತವೆ, ಒಳ್ಳೆ ಮಾಂಸ ಬರ್ತದೆ. ಬೇಬಿ ಕಾನ್ ಕಡ್ಡಿ ಒಳ್ಳೇದು.
ಅಣ್ಣ ನೀವು ತಂದು ಎಷ್ಟು ದಿನ ಆಯ್ತು ಅಣ್ಣ ಇದು?
ನಾನು ತಂದು ಎರಡು ತಿಂಗ್ಳಿಗೇನೋ ಆಯಿತು, ಎರಡು ತಿಂಗಳಾಯ್ತು ಅಷ್ಟೇನ, ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತು ಅಣ್ಣ. ಮತ್ತು ಮನೆಯವ್ರ ಜೊತೆ ಎಲ್ಲ ಚೆನ್ನಾಗಿ ಬೆರ್ಕೊಂಡೈತಣ್ಣ?
ಏ ಬೆರ್ಕೊಳೋದು ಏನು ಮಾಡಲ್ಲ, ಏನು ಮಾಡಲ್ಲ,
ಹಾಂ ಮತ್ತು ಇದು ಸುಳಿ ಶುದ್ಧ ಅದೆಲ್ಲ
ಏನಿಲ್ಲ. ಯಾವುದೇ ಒಂದಿಷ್ಟುದ್ದ ಬೆಟ್ಟೆ ತೋರುವಂಗಿಲ್ಲ.
ಅಂದರೆ ಯುವಕರಿಗೆ ಕಟ್ಟತಕ್ಕಂಥ ಯುವಕರಿಗೆ ಇನ್ ಹಾಂ
ಒಳ್ಳೆ ಮಾಲ್ ಕಟ್ತೀನಿ, ದುಡ್ಡು ಎಷ್ಟನಲ್ಲಿ ಒಳ್ಳೆ ಮಾಲ್ ಕಟ್ಟಬೇಕು, ಒಳ್ಳೆ ಓರಿ ಅಂತ ಒಂದು ಹೆಸರು ಬಂದದೆ, ನನ್ಗೆ ಅಷ್ಟೇ ಸಾಕು.
ಹಾಂ
ಬರಪ್ಪ, ಏಯ್ ಸುಮ್ಮನೆ ನಿಂತ್ಕೊಳ್ಳ.
ಇವಾಗ ಯುವಕರಿಗಣ ಓರಿ ಕಟ್ಟಬೇಕು, ಹಾಂ, ಅದು ಅಂದರೆ ಚೆನ್ನಾಗಿ ತಿಳ್ಕೊಂಡಿರ್ತಾರಲ್ಲ ಅಂಥವ್ರನ್ನ ಕರ್ಕೊಂಡೋಗಿ ಎತ್ತಿಡ್ಕೊಳಕ್ಕೆ ಈಗ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಏ ಹಾಂ, ಹೇಳಿ ಕೊಡ್ತೀನಿ.
ಹಾಂ, ಹೇಳ್ರಣ್ಣ ಅದ್ರ ಬಗ್ಗೆ.
ನಮ್ಮ ಸ್ನೇಹಿತರು ಕೆಲವರು ಬರೋ ಬರೋಳ್ತಾರೆ, ಬಾಗಂಗಣ ಎತ್ತಾವೆ ನಮ್ಮ ಇಂಜಿನಿಯರ್ ಸಾಹೇಬ್ರವ್ರೆ, ಅವ್ರು ಬರೋಳ್ತಾರೆ, ಹೋಯ್ತೀನಿ.
ಹಾಂ ಹಾಂ ಹ್ಞೂ
ಚೆನ್ನಾಗಿದ್ರೆ ಹಿಡ್ಕೊಳ್ಳೋಣ ಅಂತೀನಿ.
ಹ್ಞೂ
ನೆನ್ನೆ ಒಂದು ಎತ್ತಿಡ್ ಕೊಟ್ಟೆ ಮಂಡ್ಯದಲ್ಲಿ, ಹಂಗೆ ಕರೀತಾರೆ,
ಹಾಂ ಹ್ಞೂ ಅಂದರೆ ಇವಾಗ ಎತ್ತು ಇಂಥ ಆಯ್ತು ಅಂದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ಹೋಯ್ತೀರಣ್ಣ?
ಹೋಯ್ತೀನಿ.
ಹಾಂ
ನೂರು ಮೈಲಿಯಲ್ಲಿ ಬಸಪ್ಪ ಚೆನ್ನಾಗದೆ ಅಂದ್ರೆ ಹೋಯ್ತೀನಿ ನೋಡಕ್ ಮಾತ್ರ.
ಹಾಂ, ಅದು ತಗೊಳ್ಳೋದು ಬಿಡ, ಸೆಕೆಂಡ್ರಿ ನೋಡೋಕಾರು ಹೋಗಿ.
ನೋಡಲೇಬೇಕು, ನೋಡಬೇಕು.
ಹಾಂ ಹಾಂ, ಅದ್ರ ಬಗ್ಗೆ ಏನಿರಣ್ಣ?
ನೋಡಿದಾಗಲೇ ನಮಗೂ ತಾಳ್ಕೆ ಹಾಕೊಂಡು ಬುದ್ಧಿ ಬರೋದು, ನಮ್ದೆಷ್ಟು ಅದೆಷ್ಟು ವ್ಯವಹಾರ.
ಹಾಂ,
ಏಯ್ ಸುಮೀರಪ್ಪ ಬೇಡ ಹಂಗೆ.
ನೋಡ್ಬೋದು ಸ್ನೇಹಿತರೆ, ಇವಾಗ ಇನ್ನೂ ಅಲ್ಲಾಗಿಲ್ಲ, ಎಷ್ಟು ರ್ಯಾಶ್ ಐತೆ ಅಂತ ನೀವೇ ನೋಡ್ಬೋದು.
ಹನ್ನೆರಡು ತಿಂಗಳು ಕರೆಕ್ಟಾಗಿ ಈಗ ಅದು
ಹನ್ನೆರಡು ತಿಂಗಳು ಕರ, ಒಂದು ವರ್ಷದ ಕರ ನೋಡ್ಬೋದು ಯಾವ ಥರ ಎಷ್ಟು ರ್ಯಾಶ್ ಎಲ್ಲ ಐತೆ ಅಂತ.
ಎಲ್ಲರಿಗೂ ಗೊತ್ತು. ಎರಡು ಲಕ್ಷದ ಅರವತ್ತೈದು ಸಾವಿರ ಕೊಟ್ಟಿದ್ದೀನಿ ಅದಕ್ಕೆ ನಾನು.
ಹಾಂ
ಮೂರು ಗಂಟೆ ಅಂದ್ರೆ ಕೇಳಿದ್ರು ಕೊಡಲ್ಲ ಅಂತಿದ್ದೀನಿ.
ಹ್ಞೂ
ಇನ್ನು ಯಾವ ಮಟ್ಟಕ್ಕೆ ಗೊತ್ತದ ನೋಡೋಣ ಬೆಳೀಲಿ.
ಹಾಂ
ಇಲ್ಲಿ ನೆಲಮಂಗಲದ ಹತ್ರ ಸ್ವಾದೇನಹಳ್ಳಿ ಒಳಗೆ ತಗೊಂಬಂದೆ.
ಅಣ್ಣ, ಇದ್ರ ಮೇಂಟೆನೆನ್ಸ್ ಹೆಂಗೆ ಅಣ್ಣ?
ಇದ್ರ ಮಾಮೂಲಿ ತಿಂಡಿ ಕೊಡ್ತೀನಿ, ಆ ಹಾಲು ಇಕ್ಕೋತೀನಿ ಬೆಳಗ್ಗೆ ಸಾಯಂಕಾಲ ಒಂದೊಂದು ಲೀಟ್ರ್ ಹಾಲು ಹಾಕ್ತೀನಿ.
ಹಾಂ ಹ್ಞೂ
ಇನ್ನು ಎರಡು ಸಲ ಹಾಲು ಕುಡಿತಿರ್ತಾರ ನಮ್ಮ ಹಸುಗಳು ಇದಾವೆ, ಈಗ ಹಾಲು ಹಾಕೋತೀನಿ.
ಹ್ಞೂ
ಒಳ್ಳೆ ಮಾಮೂಲಿ ಫುಡ್ಡು ತಿಂಡಿ ಕೊಟ್ಕೋತೀನಿ ಬೆಳಗ್ಗೆ ಸಾಯಂಕಾಲ.
ಲಕ್ಷಾಂತರ ರೂಪಾಯಿ ದನ ಕಟ್ಟಿದ್ರೆ ಕೊಡಲ್ಲ.
ಕೊಡಲ್ಲ. ಏ ದನ ಕಟ್ಟಿರೋ ಮನೆಗೆ ಏಂತಕ್ಕೆ ಬರೋ ಸಗಣಿ ಎತ್ತಾಕ್ಬೇಕು ನಮ್ಗೆ ಬೇಡ ಅಂತಾರೆ.
ಹ್ಞೂ
ಅವ್ನು ಸಾಲ ಮಾಡಿ ಕಾರ್ ತಂದಿರ್ತಾರೆ, ಒಂದ್ ಲಕ್ಷ ಕಟ್ಬಿಟ್ಟು ಕಂತು ಕಟ್ಬೇಕು ತಿಂಗಳಾದ್ರೆ, ತಿಂಗಳ ಕಂತು ಕಟ್ಟಕ್ ಆಗ್ತಿರಲ್ಲ ಅವ್ನಿಗೆ.
ಹಾಂ
ಒಂದ್ ಎರಡು ತಿಂಗಳು ಓಡಿಸ್ಬಿಟ್ಟು ಕಿತ್ಕೊಂಡು ಹೋಗೋರು ಎಷ್ಟೋ ಜನ ನಾನು ನೋಡಿದ್ದೀನಿ. ಹ್ಮ್ ನಾನು ಎಷ್ಟೋ ಜನ ಕಾರಲ್ಲಿ ಓಡಾ ಕಾರ್ ತಂದ್ಬಿಟ್ಟ ಅವನು, ಅದು ಸ್ವಂತ ದುಡ್ದು ಕಟ್ಟಿರಲ್ಲ ಅವನು.
ಹಾಂ,
ಒಂದ್ ಲಕ್ಷ ಕಟ್ಬಿಟ್ಟು ಕಾರ್ ತಂದ್ಬಿಟ್ಟು ಒಂದ್ ಆರು ತಿಂಗಳು ಓಡಾಡ್ಸ್ಕೊಂಡು ಅವ್ನು ಕಟ್ಟಕ್ಕಾಗಲ್ಲ, ಕಿತ್ಕೊಂಡು ಹೋಗಿರ್ತಾರೆ.
ಇದಂಗಲ್ಲ.
ಅದೇ ರೈತನ ಮಗ ಕ್ಯಾಶೇ ಕೊಡ್ತಾನೆ ನೋಡ ಹಂಗೆ.
ಅದೇ ಓರಿ ಮಾಡಿದ್ರೆ ಅಣ್ಣ.
ಏನ್ ಬೇಕಾದ್ರೂ ಮಾಡೋ ರೈತ. ಏ ಬುಡ ಇವಾಗ ಇನ್ನೊಂದ್ ತೊಳಗ್ ಬರ್ತದೆ ಮಾಡೋಣ ಅಂತಾರೆ.
ಹ್ಞೂ
ಅವ್ರು ಅದನ್ನೇ ಕಾಯ್ಬೇಕು, ತಿಂಗಳ ಗಂಟೆಗೆ ಕಾಯ್ಬೇಕು ಅವ್ರು.
ಹ್ಞೂ
ತಿಂಗಳ ಗಂಟೆ ಮೂರ್ ಕಾಸು ಬರೋದ್ರೊಳಗೆ ಅವ್ರ ಮನೆ ಸಂಸಾರನೇ ಮಾಡ್ತಾರೋ, ಹಾಲ್ಗೆ ಕೊಡ್ತಾರೋ, ನೀರ್ಗೆ ಕಟ್ತಾರೋ, ಕರೆಂಟ್ ಬಿಲ್ಲೇ ಕಟ್ತಾರೋ, ಅವ್ನ ಹೆಂಡಕ್ ಸುನೋ ಪೌಡ್ರು ಮಕ್ಳು ಫೀಸೆ ಕಟ್ತಾನೋ, ಎಲ್ಲ ಲೆಕ್ಕ ಹಾಕೊಂಡು ಏನು ಉಳಿಯಲ್ಲ. ಅವ್ನು ಸಾಲ ಮಾಡ್ತಾ ಇರ್ಬೇಕು, ಅವ್ನ ಜೀವನನೇ ಅಷ್ಟು. ರೈತ ಎದ್ರಲ್ಲ, ಎಂದೆಲ್ಲ ಬಿದ್ದಾಗ ರೈತ ಯಾವ ಎದ್ರಲ್ಲ.
ನೋಡ್ರಿ, ನಮ್ಮ ನಮ್ಮ ರೈತರು
ಹತ್ತು ಸಾವಿರ ಸಾಲ ಮಾಡಿ ತೀರ್ಸಿಬಿಡೋ ಧೈರ್ಯ ಇರ್ತದೆ.
ನಮ್ಮ ಜನ ಆರ್ಗೂ ಆದ್ರೂ ಅಂಥವ್ರಿಗೆ ಹೋಗಿ ಹೆಣ್ಣು ಕೊಡ್ತಾರೆ.
ಅಂಥವ್ರಿಗೆ ಏನ್ ಕೊಡ್ತಾರೆ, ನಮ್ಮಂತ ರೈತರ ಮಕ್ಳಿಗೆ ಏನ್ ಕೊಡಲ್ಲ.
ಹಾಂ
ಏನ್ ಮಾಡೋದು, ಜನ ಅದನ್ನ ಕಲ್ತ್ಕೋಬೇಕು, ಕಲಿತಾ ಇಲ್ಲ. ನಾ ಇವತ್ತೊಂದು ಕುಂಟೆ ನಾಲ್ಕು ಲಕ್ಷ ಐದು ಲಕ್ಷ ಆಗದೆ ಅದನ್ನ ತಿಳ್ಕೊಬೇಕು ಬಿಡು. ಹತ್ತು ಕುಂಟೆ ಮಾಡಿದ್ರು ಅವನಕ್ಕೆ ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಡ್ತಾರೆ, ಏನ್ ಬೇಕಾದ್ರು ಮಾಡ್ಕೋಬೋದು ಅನ್ನೋಂಥದ್ದು ತಿಳ್ಕೊಳ್ಳಲ್ಲ ಅವರು.
ಹ್ಞೂ
ನಾನು ಸಂಬಳದಾರನೇ ಆಗ್ಬೇಕು, ಗೋರ್ಮೆಂಟ್ ಕೆಲಸನೇ ಬೇಕು. ಫುಟ್ಪಾತಲ್ಲಿ ಕಸ ಗುಡಿಸ್ಲಿ ಬೆಂಗಳೂರು ಪೇಟೆಗೆ ಹೆಣ್ ಕೊಡ್ತಾರೆ, ಆದ್ರೆ ಒಳ್ಳೆ ರೈತರ ಮಗನಿಗೆ ಹೆಣ್ ಕೊಡಲ್ಲ. ಇವತ್ತು ಎಷ್ಟೋ ಜನ ಐತಾವ್ರ ರೈತರ ಮಕ್ಳು ಹೆಣ್ಣಿಲ್ದೆ, ಅದನ್ನ ಅವ್ರು ತಿಳ್ಕೊಬೇಕು ಒಟ್ಟಿನಲ್ಲಿ.
ಹ್ಞೂ ಲಕ್ಷ ಲಕ್ಷ.
ಈಗೇನಾಗೋದು ಗೊತ್ತಾ, ಇವತ್ತಿನ ಕಾಲದ ಹೆಣ್ಮಕ್ಳು ಅಪ್ಪ ಅವ್ರ ಮಾತು ಲೆಕ್ಕಕ್ಕಿಲ್ಲ, ಅವ್ರ ಇಷ್ಟ ಅನ್ಸರ್ ಆಗ್ಬಿಟ್ಟದೆ.
ಹ್ಞೂ
ಅದರಿಂದ ಭಾರಿ ಕಷ್ಟ ಬಿಡು. ನಮ್ಮ ಅಪ್ಪ ಅದೇ ನಮ್ಮ ಅವ್ವ ಅದೇ, ಅವ್ರು ಎಲ್ಲಿ ಹೇಳ್ತಾರೆ ಆಗುವಂತ ಕಾಲ ಇತ್ತು ಹಿಂದೆ. ಈಗ ಇಲ್ಲ, ನಾನು ಆಲೆ ಪ್ರೀತಿಸಿದ್ದೀನಿ, ನಾನು ಅವನೇ ಆಗೋದು, ಯಾವ ಜಾತಿನಾರ ಆಗಿರ್ಬೋದು, ಆ ಮಟ್ಟಕ್ಕೆ ಬಂದ್ಬಿಟ್ಟದೆ ಇವತ್ತು.
ಹ್ಞೂ
ಆದ್ರಿಂದ ಭಾರಿ ಕಷ್ಟ ಇವತ್ತು.
ಅಂದರೆ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಒಳ್ಳೆ ರೀತಿ ಬೆಳೆಸ್ಬೇಕಂತ.
ಒಂದು ಅಥಾರಿಟಿ ಇರಬೇಕು, ಸಾ ಬೆಳಿಬೇಕು.
ಹಾಂ
ಸಾಯಂಕಾಲ ಆರು ಗಂಟೆಗೆ ಬರ್ತಿದ್ದವನು ಹತ್ತು ಗಂಟೆಗೆ ಬಂದಾಗ ಯೋಚನೆ ಮಾಡ್ಬೇಕು, ಏಯ್ ದಿನ ಆರು ಗಂಟೆಗೆ ಬರ್ತಿದ್ರೆ ಇವತ್ತು ಹತ್ತು ಗಂಟೆಗೆ ಎಲ್ಲಿಗೆ ಹೋಗಿದ್ದೆ ನೀನು, ಏನಕ್ಕೆ ಅದನ್ನ ತಗೋಬೇಕು. ಅಪ್ಪ ಆದವರು ತಾಯಿ ತಂದೆ ಬಂದೋಬಸ್ತ್ ಮಾಡ್ಬೇಕು.
ಬಿಗಿ ಬಸ್ ಮಾಡಬೇಕು.
ಈಗ ಕಾಲೇಜ್ಗೆ ಹೋಯ್ತಾಳೆ, ರಜಾ ಇದ್ದಿ ನಾನು ಕಾಲೇಜ್ ಅದೇ, ನೀನ್ ಎಲ್ಲಿಗೆ ಹೋಯ್ತಿ ಅದನ್ನ ಅರ್ಥ ಮಾಡ್ಕೋಬೇಕು. ಮನೇಲಿ ಮೊಬೈಲಲ್ಲಿ ಮಾತಾಡ್ತಿದ್ದಾಗ ಯಾರು ಮಾಡಿದಾಗ ಆಚ್ಕೊಯ್ತಾಳೆ, ಅದನ್ನ ಅಬ್ಸರ್ವ್ ಮಾಡ್ಬೇಕು. ಅಪ್ಪ ಅವ್ವ ಅಣ್ದಿರೋ ಯಾಕೆ ಆಯ್ಸ್ಕೊಯ್ತಾಳೆ ಇವಳು ಮೊಬೈಲ್ ಎತ್ಕೊಂಡು, ಅದನ್ನ ಅಬ್ಸರ್ವ್ ಮಾಡ್ಬೇಕು. ಮೊಬೈಲ್ ಬಂದದೆ ಒಳ್ಳೇದ್ಕೋದೆ ಕೆಟ್ಟದ್ಕೋದೆ, ಆದ್ರೆ ಅದನ್ನ ಬಳಸ್ಕೊಳ್ಳೋ ರೀತಿ ಇರ್ಬೇಕು. ಇದ್ರೆ ಎಷ್ಟೋ ಮನೆ ಹೋಗ್ಬಿಟ್ಟವ ಆಗ್ಲೇ, ಎಷ್ಟೋ ದಿನ ಮದುವೆಲೇ ಹೊಂಟವ್ರು ಬೇಜಾನ್ ಜನ ಅವ್ರು. ಅದನ್ನ ಅರ್ಥ ಮಾಡ್ಕೊಂಡು ವ್ಯವಹಾರ ಮಾಡ್ಬೇಕು.
ಮೊನ್ನೆ ಯಾವ್ದೋ ಒಂದು ವಿಡಿಯೋ ನೋಡಿದೆ ಅಣ್ಣ, ಅಣ್ಣ ನಿನ್ ಮದುವೆ ನಿನ್ ಮಗಳ ಮದುವೆ ಮಾಡ್ದಲ್ಲ ಅಣ್ಣ, ಎಷ್ಟು ಖರ್ಚು ಮಾಡೋಣ ಅಂತ ಕೇಳಿದೆ. ಹತ್ತು ಸಾವಿರ ಖರ್ಚು ಹತ್ತು ಸಾವಿರ ಖರ್ಚು ಮಾಡಿ ಒಂದು ಫೋನ್ ಕೊಡ್ಸ್ತೇ ಮಗ, ಮದುವೆ ಹೋದ್ಲು ಅಂತ ಹೇಳಿದ್ಲು.
ವಾಟ್ಸಪ್ ನೋಡ್ರ ಏನ್ ಮಾಡೋದು ಇವಾಗ, ಅದನ್ನ ಯೋಚನೆ ಮಾಡ್ಬೇಕು.
ಅಂತರ್ಗೆ ಏನು ಹೇಳ್ತೀರಣ್ಣ? ಹಾಂ
ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಅವಮಾನನ, ಅದನ್ನ ಯೋಚನೆ ಮಾಡ್ಕೋಬೇಕು.
ಹ್ಞೂ
ಅವರು ತಡಿ ನಮ್ಮ ಅಪ್ಪ ನಮ್ಮ ಇಷ್ಟಿಂದ ಓದಿಸಿ ಬೆಳೆಸಿ ಇವತ್ತು ಕಾಲೇಜ್ ಮಾಡಿ ಇವತ್ತು ಮದುವೆ ಮಾಡದೆ ಇರ್ತಾರ, ಮಾಡೇ ಮಾಡ್ತಾರೆ, ಅದನ್ನ ತಿಳ್ಕೊಬೇಕು.
ಮಾಡೇ ಮಾಡ್ತಾರೆ.
ಅದನ್ನ ಆ ಮಟ್ಟಕ್ಕೆ ಬಂದ್ಬಿಡೋದು ಇವತ್ತು ಭಾರಿ ಕಷ್ಟ ಇವತ್ತು.
ಹ್ಞೂ
ಅದಕ್ಕೆ ರೈತನಿಗೆ ಇವತ್ತು ಎಣ್ಣೆ ಕೊಡ್ತಾ ಇಲ್ಲ ಜನ ಎಲ್ಲ. ಅಲ್ಲೇ ನಾನು ಫ್ಯಾಕ್ಟ್ರಿಗೆ ಹೋಗ್ತೀನಿ, ಗಾರ್ಮೆಂಟ್ಸ್ಗೆ ಹೋಗ್ತೀನಿ, ಅವನು ಹೋಗೋದು ಇವನು ಹೋಗೋದು, ಅವನ ಯಾವ ಜಾತಿನ ಇವನ ಜಾತಿನ ಲೋ ಮಾಡ್ಕೊಳ್ಳೋದು, ಹಂಗೆ ಮಗದೆ ಆಗ ಬೇಜಾನ್ ನಾವು ನಡೆದೋಗಾವ ಇವಾಗ. ಏನು ಮಾಡೋಕ್ಕಾಗಲ್ಲ, ಆ ಥರ ಆಗ್ಬಿಡೋದು. ಅದನ್ನು ತಿಳ್ಕೊಬೇಕು ಈಗಿನ ಕಾಲದ ಹೆಣ್ಮಕ್ಳುಗಳು.
ಹಾಂ
ಸರಿ, ಒಳ್ಳೆ ರೈತನ ಮಗನಿಗೆ ಒಳ್ಳೆ ವ್ಯವಹಾರ ಮಾಡೋನಿಗೆ ನಾವು ಮದುವೆ ಆದರೆ ನನ್ನ ಮಕ್ಕಳು ಮರಿ ಜೀವನಕ್ಕಂಡು ಯೋಚನೆ ಇರಲ್ಲ. ಏನು ಬೇಕಾದ್ರೂ ಮಜಾ ಮಾಡ್ಬೋದು. ಐದು ಕುಂಟೆ ಮಾಡ್ರಿ ಅಂಥವೇ ಕಾರ್ ಎಷ್ಟು ತಂದಿಸ್ಬೋದು.
ಹಾಂ
ಅವನು ಒಂದು ವರ್ಷವೆಲ್ಲ ದುಡಿದ್ರು ಒಂದು ಕಾರ್ ತಗೊಳಕ್ಕಾಗಲ್ಲ, ತಿಂಗಳಾಯ್ತಲೆ ಅವನು ಸಾಲ ಕಟ್ಟಕ್ಕಾಗಲ್ಲ, ಹಂಗಿರ್ತದೆ ರೈತ. ನೋಡು ಹಂಗೆ ಏನು ಮಾಡೋಕ್ಕಲ್ಲ. ಈಗ ನಾನೇ ಒಂದು ಓರಿ ಮಾರಿದೆ,
ಅಣ್ಣ, ಪ್ರತಿಯೊಂದು ಊರಿಗೆ ಆಗಿರ್ಬೋದು, ನಾನು ನೋಡ್ರೆ ಮ ಎಲ್ಲ ಕಡೆ ನೋಡಿದ್ದೀನಿ, ಎಲ್ಲದಕ್ಕೂ ಅಂತರ ಹಾಕಿರ್ತಾರೆ.
ಹಾಕ್ತಾರೆ, ನಾನು ಹಾಕಿದ್ದೀನಿ.
ಹಾಂ, ಅದ್ರ ಅದ್ರ ವಿಶೇಷ ಹೇಳಿ ಅಣ್ಣ.
ಅದು ಏನಾರ ದೃಷ್ಟಿ ಫಸ್ಟಿಗೆ ಯಾರ ಕಣ್ಣು ಚೆನ್ನಾಗಿರಲ್ಲ, ಕೆಲವ್ರು ಬರ್ತಾರೆ, ಅದರಿಂದ ಅಮಾಸೆ ಉಣ್ಮೇಲೆ ಮಾಡಿಸ್ಕೊಂಡು ಕತ್ಕ ಹಾಕ್ರೆ ಅದೆಷ್ಟೋ ತಡ್ಕೋತದೆ, ಅದರಿಂದ ಹಾಕಿರ್ತೀನಿ ನಾನು.
ಹಾಂ ಹಾಂ ಮಾಮೂಲಿ ಎಲ್ಲ ಊರಿಗೂ ಕರೀದಾರ ಹಾಕಿ ಹಾಕಿರ್ತೀರಿ.
ಹಾಕಿ ಹಾಕಿರ್ತೀನಿ ಕರೆ ಥರ ಅವ್ನ ದೃಷ್ಟಿಗಿರ್ಲಿ ಅಂತ. ಒಬ್ರು ಕಣ್ಣಿದ್ದಂಗೆ ಒಬ್ರು ಕಣ್ಣಿರಲ್ಲ.
ಹಾಂ
ಮನೆ ಯಾರೋ ಸ್ನೇಹಿತರು ಬಂದು ಒಂದು ನಾಲ್ಕೈದು ಜನ ನೋಡಿದ್ರು, ಅವತ್ತು ಮೇವೆ ತಿಂದೆ ಸಪ್ಕಾಗೋಯ್ತು. ಹಂಗೆ ಕಣ್ಣುಗಳು ಚೆನ್ನಾಗಿಲ್ಲ ಜನಗಳ್ದು.
ಹ್ಞೂ
ಓ ಏನಪ್ಪ ಈ ಥರ ಒಂದು ವರ್ಷ ಅಂತ ಎಷ್ಟು ಉದ್ದಾದೆ ಎಷ್ಟು ಉದ್ದ ಕತ್ತು ಎಷ್ಟು ಉದ್ದಾದೆ ಅನ್ಕೊಂಡು ಹೋದ್ರು ನೋಡು.
ಹ್ಞೂ
ಹಂಗೆ ಏನು ಮಾಡೋಕ್ಕಲ್ಲ, ಮರ್ತ್ ಕಣ್ಣು ಜನ ಕಣ್ಣು ಹಂಗೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಇವಾಗ ನೋಡಕ್ ಬರೋರ್ನ ಬೇಡ ಅನ್ನೋಕ್ಕಾಗಲ್ಲ.
ಬೇಡ ಅನ್ನೋಕ್ಕಾಗಲ್ಲ, ನಾವು ಬೇಜಾರು ಮಾಡ್ಕೋತಾರೆ.
ಹಾಂ
ಈಗ ಒಳ್ಳೆ ಪದಾರ್ಥ ಇರೋದಕ್ಕೆ ನಮ್ಮ ಮನೆ ತಗ ಬರ್ತಾರೆ. ಈಗ ನಮ್ಮ ಆಸ್ತಿ ನಮ್ಮ ಹೊಲ ಮನೆ ನೋಡಿ ಯಾರು ಬರಲ್ಲ. ಒಳ್ಳೇದೊಂದು ಬಸವಣ್ಣ ಅದೇ ಅಂದ್ರೆ ಬರ್ತಾರೆ ಎಲ್ಲ ಹಂಗೆ.
ಹ್ಞೂ ಸರಿ, ಧನ್ಯವಾದಗಳು ಅಣ್ಣ, ನಿಮ್ಮ ಹಳ್ಳಿಕಾರ್ ಬಿತ್ತನೆ ಹೋರಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ದೇವ್ರು ನಿಂತ್ಕೊಳ್ಳಿ ಆಯ್ತಾ,
ಹಾಗೆ ಯುವ ರೈತರಿಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ.
ನಾವ್ ಇರೋ ಗಂಟನೂ ಬಿಡಲ್ಲ.
ಹಾಂ ಸರಿ ಅಣ್ಣ, ಧನ್ಯವಾದಗಳು.
ಸರಿ ನಡಿ, ಕಾಫಿ ಕುಡಿ ಗಂಟೆಗೆ ಬಂದೆ ಹೋರಿ ಕಡೆ.